Sri Paramjyothi ಯ ಪವಾಡ ಇದು ಒಡಿಶಾದ ಮಯೂರ್ಭಂಜ್ನ ಬೈದ್ಯನಾಥ್ ಸಿಂಗ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಾನು ಎರಡು ಸಾವಿರದ ಹತ್ತರಲ್ಲಿ ಭಗವದ್ ಧರ್ಮಕ್ಕೆ ಬರುವ ಹೊತ್ತಿಗೆ ನಾನು ರಾಜಕೀಯದಲ್ಲಿದ್ದೆ. ನಮ್ಮ ಹಳ್ಳಿಯು ತುಂಬ ಗೊಂದಲದ ಸ್ಥಿತಿಯಲ್ಲಿತ್ತು ಮತ್ತು ನನ್ನಲ್ಲಿದ್ದ ಅಹಂ ನನ್ನ ತಪ್ಪುಗಳನ್ನು ನೋಡಿಕೊಳ್ಳಲು ಬಿಡಲಿಲ್ಲ. ನಾನು ಯಾವಾಗಲೂ ಜನರನ್ನು ದೂಷಿಸುತ್ತಿದ್ದೆ ಮತ್ತು ಬಹಳ ಬೇಗನೆ ಕೋಪಗೊಳ್ಳುತ್ತಿದ್ದೆ ಮತ್ತು ನಿರಂತರವಾಗಿ ಇತರರನ್ನು ಬೈಯುತ್ತಿದ್ದೆ. ನಾನು ಜನರ ಬಗ್ಗೆ ತೀರ್ಪು ಕೊಡುತ್ತಿದ್ದೆ ಮತ್ತು ಯಾವಾಗಲೂ ಜನರನ್ನು ಅವರು ಇರುವಂತೆಯೇ ಸ್ವೀಕರಿಸಲು ಸಾಧ್ಯವಾಗುತ್ತಿರಲಿಲ್ಲ ಮತ್ತು ನಾನು ಅವರ ಬೆಳವಣಿಗೆಯನ್ನು ನೋಡಿ ಅಸೂಯೆ ಪಡುತ್ತಿದ್ದೆ. ನನ್ನ ಕುಟುಂಬದಲ್ಲಿನ ಬಾಂಧವ್ಯಗಳಲ್ಲಿ ಸಮಸ್ಯೆಗಳಿದ್ದವು ಮತ್ತು ಇತರರು ನನ್ನ ನಡವಳಿಕೆಯಿಂದ ನೋವು ಅನುಭವಿಸುತ್ತಿದ್ದರು. ನಾನು ಕೂಡ ಘಾಸಿಗೊಂಡು ಅದು ಒಂದು ಹೊರೆಯಾಗುವವರೆಗೂ ಕೂಡಿಟ್ಟುಕೊಳ್ಳುತ್ತಿದ್ದೆ. ನಾನು ಅತ್ಯಂತ ಚಿಕ್ಕದಾದ ಸಾಮಾಜಿಕ ಸಂವಹನಕ್ಕೆ ಮತ್ತು ವಿಸ್ಮಯಕರವಾಗಿ ಪೊಲೀಸರ ಬಗ್ಗೆ ಭಯದಿಂದ ಕೂಡಿದ್ದೆ. ಭಗವದ್ ಧರ್ಮಕ್ಕೆ ಬಂದ ನಂತರ ಕ್ರಮೇಣ ನನ್ನಲ್ಲಿ ನಾನು ಬದಲಾವಣೆಗಳನ್ನು ಗಮನಿಸಿದೆ. ಅದು ಮುಕ್ತಿ ಮೋಕ್ಷ ತರಗತಿಗಳಲ್ಲಿ ಮತ್ತು ಗುರುಕುಲ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿದ ನಂತರ ಇನ್ನೂ ಗಾಢವಾಯಿತು. ನನ್ನ ಮನಸ್ಸು ಪ್ರಶಾಂತವಾಯಿತು. ಅಹಂ, ಕೋಪ ಮತ್ತು ಘಾಸಿಯ ಹೊರೆ ಕಡಿಮೆಯಾಗಿದೆ. ನಾನು ಈಗ ಜನರ ಬಗ್ಗೆ ತೀರ್ಪು ಕೊಡುವುದಿಲ್ಲ ಮತ್ತು ಅವರು ಇರುವಂತೆಯೇ ಅವರನ್ನು ಸ್ವೀಕರಿಸುತ್ತೇನೆ. ಇತರರೊಂದಿಗಿನ ನನ್ನ ಬಾಂಧವ್ಯ ಬಹಳಷ್ಟು ಸುಧಾರಿಸಿದೆ. ನಾನು ಈಗ ಹೃದಯಪೂರ್ವಕವಾಗಿ ಬಂಧವನ್ನು ಹೊಂದಿದ್ದೇನೆ ಮತ್ತು ಅವರ ಸಹವಾಸವನ್ನು ಆನಂದಿಸುತ್ತೇನೆ. ಅಸೂಯೆ ಮತ್ತು ಭಯ ಈಗ ಇಲ್ಲವಾಗಿದೆ. ಪೊಲೀಸ್ ಅಧಿಕಾರಿಗಳು ನನ್ನ ಸ್ನೇಹಿತರಾಗಿದ್ದಾರೆ. ಯಾವುದೇ ಸಭೆಯಲ್ಲಿ ನಾನು ನನ್ನ ಅಂತರ್ಯಾಮಿನ್ ಮಾರ್ಗದರ್ಶನದೊಂದಿಗೆ ಆರಾಮವಾಗಿ ಮಾತನಾಡುತ್ತೇನೆ ಮತ್ತು ಅದನ್ನು ಜನರು ಸಂತೋಷದಿಂದ ಸ್ವೀಕರಿಸುತ್ತಾರೆ. ಇತರರ ಬಗ್ಗೆ ನಾನು ಸಹಾನುಭೂತಿಯನ್ನು ಹೊಂದಿದ್ದೇನೆ. ನನ್ನನ್ನು ನಾನು ಸಾಮಾಜಿಕ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದೇನೆ ಮತ್ತು ಅದು ನನಗೆ ಸಂತೋಷವನ್ನು ಕೊಡುತ್ತದೆ. ಶ್ರೀ ಅಮ್ಮ ಭಗವಾನರೊಂದಿಗೆ ನನ್ನ ಬಾಂಧವ್ಯವು ಬಲವಾಗಿದೆ ಮತ್ತು ನನ್ನ ಪ್ರಾರ್ಥನೆಗಳಿಗೆ ಅವರು ಉತ್ತರಿಸುತ್ತಾರೆ. ಈ ಪ್ರಾರ್ಥನೆಗಳಿಂದ ನಾನು ಇತರರ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡುತ್ತಿದ್ದೇನೆ. ಇಂತಹ ಅದ್ಭುತ ಬದಲಾವಣೆಗಳನ್ನು ತಂದಿದ್ದಕ್ಕಾಗಿ ನನ್ನ ಪ್ರೀತಿಯ ಶ್ರೀ ಅಮ್ಮ ಭಗವಾನರಿಗೆ ಧನ್ಯವಾದಗಳನ್ನು ಅರ್ಪಿಸಲು ನನ್ನ ಪದಗಳು ಸಾಕಾಗುವುದಿಲ್ಲ. ಅವರ ದೈವಿಕ ಪಾದಕಮಲಗಳಲ್ಲಿ ನನ್ನ ಹೃದಯಪೂರ್ವಕ ಅಪಾರ ಕೃತಜ್ಞತೆಗಳು.